ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭ ಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಂ ಪ್ರಣಮಾಮ್ಯಹಂ. ಸರ್ವ ಮೃತ್ಯು ವಿನಾಶಾಯ ಮೃತ್ಯುಂಜಯ ನಮೋ ನಮಃ. ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ಶುಭ ತಾರಾತ್ರಯಃ ಸರ್ವೇ ಸ್ಥಾವರ ಜಂಗಮಾ ಪ್ರತಿದಿನಂ ಕುರ್ವಂತು ಮಂಗಲಂ. ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣ ಭೀಮರಥಿ ಚ ಪಲ್ಗುನಿ ಗಂಡಕಿ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗ ವಿರಜಾ ನೇತ್ರಾವತಿ ಇತ್ಯಾದಿಗಳು ನದ್ಯ ಶ್ರೀ ಹರಿಪಾದ ಪಂಕಜ ಕುರ್ವಂತು ಮಂಗಲಂ. ಆಗಲಿ ಈಶ್ವರನ ಮುಖ್ಯವಾಗಿ ಯಾವುದೇ ಒಂದು ದೇವತಾ ಕಾರ್ಯವನ್ನು ಪ್ರಾರಂಭ ಮಾಡಬೇಕು ಅಂತಾದರೆ ಸುರುವಿಗೆ ಸೀಮಾಧಿಪತಿ ಮಹಾಲಿಂಗೇಶ್ವರ, ಮಹಾಗಣಪತಿ, ಉಳ್ಳಾಲ್ತಿಯಮ್ಮ ಹಾಗೆ ದೈವಿಕ ಶಕ್ತಿಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದೇವತಾ ಕಾರ್ಯವನ್ನು ಪ್ರಾರಂಭ ಮಾಡಬೇಕೆಂಬುದಾಗಿ ಶಾಸ್ತ್ರ. ಅದೇ ರೀತಿಯಾಗಿ 10 ದಿನದ ಜಾತ್ರೋತ್ಸವ ಉತ್ತಮ ರೀತಿಯಲ್ಲಿ ಆಗಬೇಕು. 17ನೇ ತಾರೀಕು ಆಗತಕ್ಕಂಥ ಬೃಹನ್ ಮಹಾರಥೋತ್ಸವ, ಆ ಉತ್ಸವ ಉತ್ತಮ ರೀತಿಯಲ್ಲಿ ಆಗುವ ಉದ್ದೇಶವಾಗಿ ರಥವನ್ನು ಕೊಟ್ಟಿಯಿಂದ ನಾವು ಹೊರಗೆ ತರ್ತಾ ಇದ್ದೇವೆ. ಏನೊಂದು ಆ ಮುಹೂರ್ತದಲ್ಲಿ ದೋಷ ಇದ್ದರೆ ಅದನ್ನೆಲ್ಲ ಮಹಾಲಿಂಗೇಶ್ವರ ಪರಿಹಾರ ಮಾಡಬೇಕು. ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮನ ವಿದ್ಯತೆ. ರಥದಲ್ಲಿರತಕ್ಕಂಥ ಪರಮಾತ್ಮನನ್ನು ಕಂಡರೆ ನಮಗೆ ಪುನರ್ಜನ್ಮ ಇಲ್ಲ. ಆದ್ದರಿಂದ ಉತ್ತಮ ಫಲಪ್ರದಾಯಕ ಇರತಕ್ಕಂಥ ರಥೋತ್ಸವ ಸೇವೆಯನ್ನು ಆ ಪುತ್ತೂರು ಸೀಮಾಧಿಪತಿ ಮಹಾಲಿಂಗೇಶ್ವರ ಪ್ರತಿ ವರ್ಷ ಉತ್ತಮ ರೀತಿಯಲ್ಲಿ ಸ್ವೀಕಾರ ಮಾಡಿಕೊಂಡು ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಅನುಗ್ರಹ ಬರತಕ್ಕಂಥ ಭಕ್ತಾಭಿಮಾನಿಗಳಿಗೆ ಅವರವರ ಮನಸ್ಸೋಭೀಷ್ಟವನ್ನು ಶೀಘ್ರ ಅನುಗ್ರಹ ಮಾಡಿ ಎಲ್ಲ ರೀತಿಯಲ್ಲಿ ಪ್ರತಿಯೊಂದು ಕಾರ್ಯಕ್ಕೆ ಈಶ್ವರನು ಅನುಗ್ರಹಿಸ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಆಗತಕ್ಕಂಥ ಜಾತ್ರೋತ್ಸವದಲ್ಲಿ ಆ ಮಹಾರಥೋತ್ಸವದ ಉದ್ದೇಶವಾಗಿ ಇವತ್ತಿನ ದಿವಸ ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾವುದೇ ರೀತಿಯ ವಿಘ್ನಗಳು, ತೊಂದರೆಗಳು, ಅಡ್ಡಿ ಆತಂಕಗಳು, ಸಮಸ್ಯೆ ಇದ್ದರೆ ಅದನ್ನೆಲ್ಲ ಮಹಾಲಿಂಗೇಶ್ವರ ಪರಿಹಾರ ಮಾಡಿ ಹಾಗೆ ನಾವು ಮಾಡ್ತಕ್ಕಂಥ ಇವತ್ತಿನ ಕಾರ್ಯ ಸಂಪೂರ್ಣ ಯಶಸ್ಸಾಗಬೇಕು. ಸಪರಿವಾರ ಸಮೇತ ಮಹಾಲಿಂಗೇಶ್ವರನ ಅನುಗ್ರಹ, ಉಳ್ಳಾಲ್ತಿಯಮ್ಮನ ಅನುಗ್ರಹ. ವಾಗರ್ಥ ಇವ ಸಂಪೃಕ್ತೋ ವಾಗರ್ಥ ಪ್ರತಿಪತ್ತಯೇ ಜಗತ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ಹಾಗೆ ಪಾರ್ವತಿ ಪರಮೇಶ್ವರನ ಸಂಪೂರ್ಣ ಅನುಗ್ರಹ ಸಿಕ್ಕಿ ಆಗತಕ್ಕಂಥ.
ಇರತಕ್ಕಂಥ ರಥೋತ್ಸವ ಉತ್ತಮ ರೀತಿ ವಿಜೃಂಭಣೆಯಿಂದ ಆಗುವಾಗೆ ಅನುಗ್ರಹ ಮಾಡಿ ಎಲ್ಲ ಜನರ ಪ್ರೋತ್ಸಾಹ ಸಿಗಬೇಕು. ರಥೋತ್ಸವ ಸೇವೆ ಕೂಡ ಅನೇಕ 75 ಸೇವೆ ಹೋದ ವರ್ಷ ಬಂದಿದೆ. ಈ ಸಲ 150 ಆಗಬೇಕು ಅಂತ ಮನಸ್ಸಿನಲ್ಲಿ ಉಂಟು. ಅದನ್ನು ಮಹಾಲಿಂಗೇಶ್ವರ ಈಡೇರಿಸಿಕೊಟ್ಟು ರಥೋತ್ಸವದ ಆ ಸೇವೆಯನ್ನು ಸಂತೋಷದಿಂದ ಸ್ವೀಕಾರ ಮಾಡಿ ಆ ಮಹಾಲಿಂಗೇಶ್ವರನ ಅನುಗ್ರಹ ಪ್ರಾಪ್ತಿಯಾಗಿ ಕ್ಷೇತ್ರಾಭಿವೃದ್ಧಿ ಪೂರಕ ಎಲ್ಲ ಜನರ ಭಕ್ತರ ಮನಸೋಭೀಷ್ಟವನ್ನು ಅನುಗ್ರಹಿಸಿ ಕಾಪಾಡಬೇಕು ಅಂತ ಈ ಸುಮುಹೂರ್ತದಲ್ಲಿ ಎಲ್ಲರೂ ಸೇರಿ ಮಾಡತಕ್ಕಂಥ ಪ್ರಾರ್ಥನೆ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಬ್ರಹ್ಮಾಂಡ ವ್ಯಾಪ್ತದೇಹ ಪತಿತೈಮರುತೋ ಭಾಸಮಾನ ಭುಜಂಗೈ ಕಂಠೆ ಕಾಲಾಕಬರ್ಧ ಕಲಿತ ಶಶಿಕಲಾ ಚಂಡಕೋದಂಡ ಹಸ್ತ ರಕ್ಷಾರುದ್ರಾಕ್ಷ ಭೂಷಾ ಪ್ರಣತ ಭಯಹರ ಶಾಂಭವ ಮೂರ್ತಿ ಭೇದ ರುದ್ರ ಶ್ರೀ ರುದ್ರಸೂಕ್ತ ಪ್ರಕಟ ದಿವ್ವಾನ ಪ್ರಯಚ್ಛಂತು ಸೌಖ್ಯಂ. ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾಪ್ರದಾಯಕಂ ಶುದ್ಧಂ ಸಚ್ಚಿದಾನಂದಂ ಸದಾ ಶಿವಮಹಂ ಭಜೆ.
ಪುತ್ತೂರು ಶ್ರೀ ಮಹಾಲಿಂಗೇಶ್ವರಿಗೆ ದೇವರಿಗೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ಎಲ್ಲ ಭಕ್ತವೃಂದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತು ನಮಗೆ ಪುತ್ತೂರು ಜಾತ್ರೆ ಶುರುವಾಯ್ತಂತೇಳಿ ಲೆಕ್ಕ. ಅಂದರೆ ನಾವು ಬ್ರಹ್ಮರಥವನ್ನು ಇವತ್ತು ಹೊರಗೆ ತರುವ ಒಂದು ಸಂದರ್ಭ ಸೋಮವಾರ ಸಿಕ್ಕಿದೆ. ಶಿವನಿಗೆ ಅತ್ಯಂತ ಪ್ರೀತಿಯ ದಿವಸ ಇವತ್ತು. ಇವತ್ತು ಎಲ್ಲ ಭಕ್ತಾದಿಗಳ ಸಹಾಯದಿಂದ ನಾವು ಇವತ್ತು ರಥವನ್ನು ಹೊರಗೆ ತಂದಿದ್ದೇವೆ. ಇವತ್ತು ರಥದ ಕೆಲಸ ಇವತ್ತಿಂದಲೇ ಶುರು ಆಗ್ತದೆ. ನಮ್ಮ ವಾಸ್ತುಶಿಲ್ಪಿಯವರ, ಜಗನ್ನಿವಾಸರವರ, ನಮ್ಮ ಭಕ್ತಾದಿಗಳ ಎಲ್ಲರ ಸಹಾಯದಿಂದ ಇವತ್ತು ರಥವನ್ನು ಹೊರಗೆ ತಂದು ಮುಂದಿನ ಜಾತ್ರೋತ್ಸವಕ್ಕೆ ಅಣಿಯಾಗುವ ಒಂದು ಸಂದರ್ಭ ಇವತ್ತು. ಎಲ್ಲರಿಗೂ ಈ ಮಹಾಲಿಂಗೇಶ್ವರ ದೇವರು ಆರೋಗ್ಯ, ಭಾಗ್ಯ, ನೆಮ್ಮದಿಯ ಜೀವನವನ್ನು ಕರುಣಿಸಲಿ. ನಮ್ಮ ಜಾತ್ರೋತ್ಸವ ವಿಜೃಂಭಣೆಯಿಂದ, ಸಡಗರದಿಂದ, ಯಾವುದೇ ಒಂದು ಅಹಿತಕರ ಘಟನೆ ಆಗದೆ ಒಳ್ಳೆ ರೀತಿಯಲ್ಲಿ ನೆರವೇರಲೆಂದು ಶ್ರೀ ಮಹಾಲಿಂಗೇಶ್ವರ ದೇವರ ಹತ್ರ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.